ಯಶಃ. ನಾಲ್ಕನೇದಾಗಿ ಅವರು ಹೇಳಿದ್ದು ಯಶಃ. ಯಶಸ್ಸು ಅಂತಂದ್ರೆ ಕೀರ್ತಿ, ಒಳ್ಳೆ ಕೀರ್ತಿ. ಆ ಒಳ್ಳೆಯ ಕೀರ್ತಿ ಅನ್ನೋದು ನಮಗೆ ಯಾವಾಗ ಬರುತ್ತೆ ಅಂತಂದ್ರೆ ಒಳ್ಳೆ ಕೆಲಸಗಳನ್ನು ಮಾಡಿದಾಗ ಬರುತ್ತೆ. ಒಳ್ಳೆ ಕೆಲಸಗಳನ್ನು ನಾವು ಮಾಡಿದಾಗ ಅದರಿಂದ ನಮಗೆ ಒಳ್ಳೆ ಕೀರ್ತಿ ಅನ್ನೋದು ಉಂಟಾಗುತ್ತೆ. ಹಾಗಾಗಿ ಅಂತಹ ಒಳ್ಳೆ ಕೀರ್ತಿಯನ್ನು ಸಂಪಾದನೆ ಮಾಡುವುದಕ್ಕೆ ಪ್ರಯತ್ನವನ್ನು ಮಾಡಬೇಕು. ಒಳ್ಳೆ ಕೀರ್ತಿಯನ್ನು ಸಂಪಾದನೆ ಮಾಡಬೇಕು ಅಂತಂದ್ರೆ ಏನರ್ಥ? ಒಳ್ಳೆ ಕೆಲಸಗಳನ್ನು ಮಾಡುವುದಕ್ಕೆ ಪ್ರಯತ್ನ ಮಾಡಬೇಕು. ಒಳ್ಳೆ ಕೆಲಸ ಮಾಡಿದರೆ ಕೀರ್ತಿ ಅನ್ನೋದು ತಾನಾಗಿಯೇ ಬರುತ್ತೆ. ಹಾಗೆ ಕೊನೆಗೆ ಅವರು ಹೇಳಿದಂತಹದ್ದು ಪುಣ್ಯ ಅಂತ. ಪುಣ್ಯವು ಐದನೇದಾಗಿ ಪುಣ್ಯವನ್ನು ಮನುಷ್ಯನು ಸಂಪಾದನೆ ಮಾಡಬೇಕು. ಪುಣ್ಯ ಸಂಪಾದನೆ ಮಾಡಬೇಕು ಅಂತಂದ್ರೆ ಈಗ ಹೇಳಿದಂತೆ ಭಗವಂತನ ಆರಾಧನೆಯನ್ನು ಮಾಡಬೇಕು, ಹಾಗೆ ವಿಶೇಷವಾಗಿ ಇನ್ನೊಬ್ಬರಿಗೆ ಉಪಕಾರವನ್ನು ಮಾಡಬೇಕು. ಇದನ್ನು ಮಾಡಿದರೆ ಆಗ ನಮಗೆ ಪುಣ್ಯ ಸಂಪಾದನೆಯೂ ಆಗುತ್ತೆ, ಅದರಿಂದ ಒಳ್ಳೆ ಕೀರ್ತಿಯೂ ಬರುತ್ತೆ. ಆದರೆ ಇದನ್ನು ಮಾಡಬೇಕು ಅಂತಂದ್ರೆ ಮೊದಲು ಬಲ ಅನ್ನೋದು ಬೇಕು, ಮನೋಬಲ, ನಮ್ಮ ಮಾತಿನ ಒಂದು ಬಲ, ಶರೀರದ ಒಂದು ಬಲ, ಇದಿಷ್ಟು ಬೇಕು. ಹಾಗಾಗಿ ಆ ಬಲ ಅನ್ನೋದು ಬೇಕು. ಮತ್ತೆ ಈ ಕೆಲಸಗಳನ್ನು ಮಾಡಬೇಕು ಅಂತಂದ್ರೆ ವಿತ್ತ, ಹಣ ಅದು ಬೇಕು, ಧನ ಅನ್ನೋದು ಬೇಕು. ಹಾಗಾಗಿ ಧನ ಸಂಪಾದನೆಯನ್ನು ಇಂತಹ ಕೆಲಸಗಳಿಗೋಸ್ಕರ ಧನ ಸಂಪಾದನೆಯನ್ನು ಮಾಡು ಅಂತ ಹೇಳಿದರು. ಹಾಗೆ ಸರಿಯಾದಂತಹ ಮಾರ್ಗದಲ್ಲಿ ಧನ ಸಂಪಾದನೆಯನ್ನು ಮಾಡಬೇಕು, ಅದನ್ನು ಸರಿಯಾಗಿ ವಿನಿಯೋಗನೂ ಮಾಡಬೇಕು ಅಂತಂದ್ರೆ ವಿದ್ಯೆ ಅನ್ನೋದು ಬೇಕು. ಆ ವಿದ್ಯೆ ಅನ್ನೋದು ಇದ್ರೆ, ನಮ್ಮ ಹತ್ರ ಜ್ಞಾನ ಇದ್ರೆ ಆವಾಗ ಒಂದು ವಸ್ತುವನ್ನು ನಾವು ಸಂಪಾದನೆ ಮಾಡಿದಂತಹ ಧನವನ್ನು ಸನ್ಮಾರ್ಗದಲ್ಲಿ ವಿನಿಯೋಗ ಮಾಡುವುದಕ್ಕೆ ಸಾಧ್ಯ ಆಗುತ್ತೆ. ಆದ್ರಿಂದ ಅಲ್ಲಿ ಶಂಕರರು ಹೇಳಿದ್ದು ಕಿಂ ಸಂಪಾದ್ಯಂ ಮನುಜೈಹಿ, ಮನುಷ್ಯರು ಯಾವುದನ್ನು ಸಂಪಾದನೆ ಮಾಡುವುದರಲ್ಲಿ ಹೆಚ್ಚಿನ ಪ್ರಯತ್ನವನ್ನು ಮಾಡಬೇಕು ಅಂತ ಪ್ರಶ್ನೆಯನ್ನು ಕೇಳಿ ಅದಕ್ಕೆ ವಿದ್ಯಾ ವಿತ್ತಂ ಬಲಂ ಯಶಃ ಪುಣ್ಯಂ ಅಂತ ಹೇಳಿದ್ದಾರೆ. ಹಾಗಾಗಿ ಇದು ಅವರು ಮಾಡಿದಂತಹ ಉಪದೇಶ. ಈಗ ಈ ಉಪದೇಶವನ್ನ ನಾವು ಪರಿಶೀಲನೆ ಮಾಡಿದರೆ ಇದು ಕೇವಲ ಇವತ್ತಿನ ದಿವಸ ಇಲ್ಲಿ ಯಾರು ಇವತ್ತಿನ ದಿವಸ ಇಲ್ಲಿದ್ದೀರೋ ಅಥವಾ ಈ ರಾಜ್ಯದಲ್ಲಿ ಯಾರಿದ್ದಾರೋ ಈ ದೇಶದಲ್ಲಿ ಯಾರಿದ್ದಾರೋ ಇವರಿಗೆ ಮಾತ್ರವೇ ಈ ಉಪದೇಶ ಬೇಕು ಅಂತಿಲ್ಲ. ಇಡೀ ಪ್ರಪಂಚದಲ್ಲಿ ಯಾರು ಬೇಕಾದರೂ ಆಗಲಿ, ಅವನ ಜೀವನದಲ್ಲಿ ಅವನ ಉದ್ಧಾರ ಆಗಬೇಕು ಅಂತಂದ್ರೆ ವಿದ್ಯೆ ಅನ್ನೋದು ಬೇಕು, ಹಾಗೆ ಈ ಧನ ಅನ್ನೋದು ಬೇಕು, ಬಲ ಅನ್ನೋದು ಬೇಕು, ಯಶಃ ಒಳ್ಳೆ ಹೆಸರು ಬರಬೇಕು, ಒಳ್ಳೆ ಹೆಸರು ಬರುವಂತಹ ಕೆಲಸಗಳನ್ನು ಮಾಡಬೇಕು, ಅದೇ ರೀತಿಯಾಗಿ ಪುಣ್ಯವನ್ನು ಸಂಪಾದನೆ ಮಾಡಬೇಕು. ಇದು ಎಲ್ಲರಿಗೂ ಬೇಕಾಗಿರತಕ್ಕಂತಹ ಉಪದೇಶ. ಶಂಕರ ಭಗವತ್ಪಾದಾಚಾರ್ಯರು ಈ ಒಂದು ಧರ್ಮವನ್ನು ಉದ್ಧಾರಣೆ ಮಾಡಿದ್ರಿಂದ ಈ ಧರ್ಮವನ್ನು ಅನುಸರಿಸ್ತಕ್ಕಂತಹ ಎಲ್ಲರೂ ಶಂಕರರನ್ನು ನಿರಂತರ ಸ್ಮರಣೆ ಮಾಡ್ತಾನೇ ಇರಬೇಕು. ಮಾತ್ರವಲ್ಲ, ಅವರು ಇಡೀ ಜಗತ್ತಿನ ಉದ್ಧಾರಕ್ಕೆ ಬೇಕಾಗಿರತಕ್ಕಂತಹ ಇಂತಹ ಉಪದೇಶಗಳನ್ನು ಮಾಡಿದ್ದಾರೆ ಅನ್ನುವುದನ್ನು ನೋಡಿದಾಗ ಬರೀ ಈ ಒಂದು ಧರ್ಮದ ಅನುಯಾಯಿಗಳು ಮಾತ್ರ ಅಲ್ಲ, ಇಡೀ ಜಗತ್ತೂ ಸಹ ಶಂಕರರನ್ನ ಯಾವಾಗಲೂ ಸ್ಮರಣೆ ಮಾಡಲೇಬೇಕು. ಅಂತಹ ಒಂದು ಮಾರ್ಗವನ್ನ ಶಂಕರರು ಉಪದೇಶ ಮಾಡಿದ್ದಾರೆ. ಹಾಗಾಗಿಯೇ ಅವರನ್ನ ನಾವು ಜಗದ್ಗುರುಗಳು ಅಂತ ಹೇಳಿ ಹೇಳ್ತೀವಿ. ಜಗದ್ಗುರುಗಳು ಅಂತಂದ್ರೆ ಏನು? ಈ ಜಗತ್ತಿನಲ್ಲಿ ಪ್ರತಿಯೊಬ್ಬರ ಉದ್ಧಾರಕ್ಕಾಗಿಯೂ ಬೇಕಾಗಿರತಕ್ಕಂತಹ ಉಪದೇಶಗಳನ್ನು ಮಾಡಿದವರು ಅಂತ ಅರ್ಥ.
ಈ ಒಂದು ಇಂತಹ ಒಂದು ಉಪದೇಶ ಬೇರೆ ಈಗ ಎಲ್ಲವುದನ್ನು ಬಿಡಿ, ಕೇವಲ ಅವರು ಮಾಡಿದಂತಹ ಈ ಉಪದೇಶವನ್ನು ಸರಿಯಾಗಿ ತಿಳ್ಕೊಂಡು ಸರಿಯಾಗಿ ಆಚರಣೆ ಮಾಡಿದರೆ ಸಾಕು, ಇನ್ನು ಜೀವನದಲ್ಲಿ ಇನ್ನೇನು ಮಾಡಬೇಕಾಗಿಲ್ಲ. ಇಲ್ಲಿ ಏನು 5 ಪದಾರ್ಥಗಳನ್ನು ಅವರು ಹೇಳಿದ್ದಾರೋ ಈ 5 ಪದಾರ್ಥಗಳನ್ನು ಸಂಪಾದನೆ ಮಾಡುವುದರಲ್ಲಿ ಮನುಷ್ಯನು ಪ್ರಯತ್ನಶೀಲನಾದರೆ ಇನ್ನು ಎಲ್ಲವುದನ್ನು ಮಾಡಿದ ಹಾಗಾಗುತ್ತೆ. ಈ ರೀತಿಯಂತಹ ಉಪದೇಶಗಳು ಒಂದೆರಡಲ್ಲ, ಬೇಕಾದಷ್ಟು ಆ ಭಗವತ್ಪಾದರು ಬೇಕಾದಷ್ಟು ಉಪದೇಶಗಳನ್ನು ಆ ಗ್ರಂಥಗಳಲ್ಲಿ ಅವರು ಮಾಡಿದ್ದಾರೆ. ಹಾಗಾಗಿ ಅವರ ಒಂದು ಆ ಲೋಕಕ್ಕೆ ಶಂಕರ ಭಗವತ್ಪಾದಾಚಾರ್ಯರು ಮಾಡಿರ್ತಕ್ಕಂತಹ ಒಂದು ಅನುಗ್ರಹ ಅದು ಸದಾಕಾಲ ಸ್ಮರಣೀಯವಾಗಿರ್ತಕ್ಕಂತಹದ್ದು. ಈಗ ನಾವು ಹೇಳಿದಂತೆ ಅವರ ಜಯಂತಿ ಉತ್ಸವವನ್ನು ಎಲ್ಲರೂ ಸಹ ಚೆನ್ನಾಗಿ ಆಚರಣೆ ಮಾಡಬೇಕು. ಪ್ರತಿಯೊಬ್ಬರೂ ಸಹ ತಮ್ಮ ಮನೆ ಮನೆಗಳಲ್ಲಿ ಅವರ ಒಂದು ಚಿತ್ರವನ್ನು ಇಟ್ಟುಕೊಂಡು, ಚಿತ್ರವನ್ನು ಮೂರ್ತಿಯನ್ನು ಯಾವುದನ್ನಾದರೂ ಒಂದನ್ನು ಇಟ್ಟುಕೊಂಡು ಅವರು ತೋರಿಸಿದಂತಹ ಮಾರ್ಗದಲ್ಲಿ ಮುಂದೆ ಹೋದಾಗ ನಮಗೆಲ್ಲ ರೀತಿಯಲ್ಲೂ ಸಹ ಒಳ್ಳೆಯದಾಗುತ್ತೆ. ಹಾಗಾಗಿ ಅಂತಹ ಶಂಕರ ಭಗವತ್ಪಾದಾಚಾರ್ಯರು ನಮ್ಮ ಭಾರತ ದೇಶದ 4 ದಿಕ್ಕುಗಳಲ್ಲೂ 4 ಆಮ್ನಾಯ ಪೀಠಗಳನ್ನು ಸ್ಥಾಪನೆ ಮಾಡಿದರು ಅನ್ನುವಂತಹ ವಿಷಯ ಎಲ್ಲರಿಗೂ ವಿದಿತವೇ ಆಗಿರ್ತಕ್ಕಂತಹ ಒಂದು ವಿಷಯ. ಅಂತಹ ಆಮ್ನಾಯ ಪೀಠಗಳಲ್ಲಿ ಈ ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠ ಅನ್ನುವುದು ಒಂದು ಅವಿಚ್ಛಿನ್ನವಾದಂತಹ ಗುರು ಪರಂಪರೆಯಿಂದ ಶೋಭಿಸ್ತಾ ಇರತಕ್ಕಂತಹ ಪೀಠವಾಗಿದೆ. ಈ ಪೀಠದ ಅವಿಚ್ಛಿನ್ನವಾದ ಗುರು ಪರಂಪರೆಯಲ್ಲಿ ಪ್ರತಿಯೊಬ್ಬ ಆಚಾರ್ಯರು, ಪ್ರತಿಯೊಬ್ಬ ಜಗದ್ಗುರುಗಳೂ ಸಹ ಒಂದು ವಿಶೇಷವಾದಂತಹ ಮಾಹಾತ್ಮ್ಯವನ್ನು, ಮಹಿಮೆಯನ್ನು ಹೊಂದಿರತಕ್ಕಂಥವರಾಗಿದ್ದಾರೆ.
Shri BGS science and commerce PU college Sringeri 2025-26ನೇ ಸಾಲಿನ ಪಿಯುಸಿ ವಿಜ್ಞಾನ ಮತ್ತು ವಾಣಿಜ್ಯ ಕೋರ್ಸ್ಗಳಿಗೆ ಪ್ರವೇಶಾತಿ ಆರಂಭವಾಗಿದೆ. ಅತ್ಯುತ್ತಮ ಕ್ಯಾಂಪಸ್, ಸುಸಜ್ಜಿತ ಹಾಸ್ಟೆಲ್, ಕಲ್ಚರಲ್ ಆಕ್ಟಿವಿಟೀಸ್, ಸ್ಪೋರ್ಟ್ಸ್ ಜೊತೆಗೆ ಅತ್ಯಾಧುನಿಕ ವಿಜ್ಞಾನ ಪ್ರಯೋಗಾಲಯ, ಜೆಇಇ, ನೀಟ್, ಕೆಸಿಇಟಿ ತರಬೇತಿ ಒಂದೇ ಸೂರಿನಲ್ಲಿ ಲಭ್ಯ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Shri BGS science and commerce PU college Sringeri. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 6360895642, 8431600937.